ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಪರಮಾತ್ಮನನ್ನು, ವಿಶ್ವಗುರು, ಸ್ತ್ರೀ ಕುಲೋದ್ಧಾರಕ, ಮನುಕುಲೋದ್ಧಾರಕ, ಕ್ರಾಂತಿಯೋಗಿ, ಮಂತ್ರ ಪುರುಷ ಅಪ್ಪ ಬಸವಣ್ಣನವರನ್ನು ಹಾಗೂ ಬಸವಾದಿ ಪ್ರಮಥರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ ನಮ್ಮ ಶ್ರೀ ಗುರು ಬಸವ ಮಹಾಮನೆಯ ಪೂಜ್ಯ ಅಪ್ಪಾಜಿಯವರ ಚರಣ ಕಮಲಗಳಿಗೆ ಭಕ್ತಿಯ ಶರಣುಗಳನ್ನು ಸಲ್ಲಿಸಿ ಈ ಸಾಯಂಕಾಲದ ಸತ್ಸಂಗದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಆರೋಗ್ಯ ಸಾಧಕರಿಗೂ ಹಾಗೂ ನನ್ನ ಸಿಬ್ಬಂದಿ ವರ್ಗದವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾವು ಏನ್ ನೋಡ್ತಾ ಇದ್ವಿ ನಿನ್ನೆ ದಿನ? ಉಪವಾಸವೆಂಬ ಬ್ರಹ್ಮಾಸ್ತ್ರ, ಉಪವಾಸ ಎಂಬ ಚಿಕಿತ್ಸೆ, ಉಪವಾಸ ಎಂಬ ಏನು ಒಂದು ವಿದ್ಯೆ, ಅರಿವು ನನ್ನ ಜೀವನದಲ್ಲಿ, ಅಂದ್ರೆ ನನ್ನ ವ್ಯಕ್ತಿತ್ವ ಇರಬಹುದು, ನನ್ನ ವೃತ್ತಿಯಲ್ಲಿರಬಹುದು, ತಂದಂತ ಬದಲಾವಣೆಯ ಬಗ್ಗೆ, ನನಗೆ ಆದಂತಹ ಅನುಭವಗಳ ಬಗ್ಗೆ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೆ. ಸೊ ಅದು ಅರ್ಧಕ್ಕೆ ಬಂದು ನಿಂತಿತ್ತು. ಸೊ ಮುಂದಿನ ಅರ್ಧವನ್ನ ಇವತ್ತು ನಿಮ್ಮೆಲ್ಲರ ಜೊತೆ ಹಂಚ್ಕೋತೀನಿ. ಎಲ್ಲಿಗೆ ಬಂದಿದ್ದೆ ನಿನ್ನೆ ಅಂತಂದ್ರೆ, ನನಗೆ ಇರ್ತಕ್ಕಂತ ಆರೋಗ್ಯ ತೊಂದರೆಗಳನ್ನ ಹೇಳಿದ್ದೆ. ಸೊ ಅದೇ ರೀತಿ ಯಾವ ರೀತಿ ಬಂದೆ ಇಲ್ಲಿಗೆ, ಅಲ್ಲಿ ಕೇಳ್ಕೊಂಡು ಹುಷಾರಾಗುತ್ತೋ ಇಲ್ಲ ಅಂತ ಕೇಳ್ಕೊಂಡು ಬಂದೆ. ಬಂದು ಹನ್ನೊಂದ್ ದಿನ ಇದ್ದು ಮಾಡ್ಕೊಂಡು ಹೊರಟೆ. ಆ ಅಷ್ಟೊತ್ತಿಗಾಗ್ಲೇ ನಾನು ಇಲ್ಲಿಗೆ ಕೆಲ್ಸಕ್ಕೆ ಬರ್ಬೇಕು ಅಂತ ಆ ತೀರ್ಮಾನ ಆಗಿತ್ತು. ಇನ್ನು ಅಲ್ಲಿ ಕೇಳಿರ್ಲಿಲ್ಲ, ಆ ಅಲ್ಲಿ ಕೆಲಸ ಮಾಡೋ ಆಫೀಸಲ್ಲಿ ಕೇಳಿರ್ಲಿಲ್ಲ. ಹಾಗಾಗಿ ನಂದು ಇನ್ನೂ ಡಯಟ್ ಮುನ್ನ ಹೇಳಿದೆಲ್ಲ, ಪ್ರಾರಂಭದಲ್ಲಿ ನಾನು ನಾಲ್ಕು ತಿಂಗಳು ಮಾಡಿದ್ದೀನಿ. ಸೊ ಇಲ್ಲಿ ಹನ್ನೊಂದ್ ದಿನ ಇದ್ದಿದ್ದು, ಹನ್ನೊಂದ್ ದಿನ ಮುಗಿದ ತಕ್ಷಣ ಹನ್ನೆರಡನೇ ದಿನ ನಾನು ಆಫೀಸ್ಗೆ ಕೆಲ್ಸಕ್ಕೆ ಜಾಯಿನ್ ಆದೆ. ಸೊ ನಾವೆಲ್ಲ ಹೇಳ್ತಿರ್ತೀವಿ, ಇಲ್ಲಿ ಮಾಡ್ಬಿಡ್ತೀವಿ ಮೇಡಮ್, ನಾವು ಮನೆಗೆ ಹೋಗಿ ಮಾಡೋದು ತುಂಬಾ ಕಷ್ಟ ಹೇಳ್ತಿರ್ತೀರಲ್ವಾ? ಎಲ್ಲರೂ ಹೇಳ್ತಿರಲ್ವಾ? ನೀವೇನಪ್ಪಾ ಮಹಾಮನೇಲಿ ಇರ್ತೀರಿ, ಮಾಡ್ಬಿಡ್ತೀರಿ, ನಾವ್ ಹೇಗ್ ಮಾಡೋದು ಅಂತ ಹೇಳಿದ್ರಿ. ನಾನು ಕೂಡ ಫಸ್ಟ್ ಮಾಡುವಾಗ ನಾನು ಬೇರೆ ಕಡೆ ಕೆಲಸ ಮಾಡ್ಕೊಂಡು, ಏನು ಎಂಟು ತಾಸು ಡ್ಯೂಟಿ ಮಾಡ್ಕೊಂಡು ಮತ್ತೆ ಸಾಯಂಕಾಲ ಟೈಲರಿಂಗ್ ಮಾಡ್ಕೊಂಡು ಅದು ತುಂಬಾ ಸಂತೋಷವಾಗಿ ಮಾಡಿದ್ದೀನಿ ಉಪವಾಸವನ್ನ. ಖಂಡಿತ ಮಾಡ್ಬೋದು. ನಾನು ಹೇಳ್ತೀನಲ್ಲ, ಎಲ್ಲದಕ್ಕೂ ಮನಸ್ಸು ಬೇಕು, ಮನಸ್ಸೇ ಮಹಾದೇವ ಅಂತ ಹೇಳ್ತಾರಲ್ಲ ಹಾಗೆ. ಸೊ ಮನಸ್ಸಿದ್ರೆ ನಾವು ಏನ್ ಬೇಕಾದ್ರೂ ಮಾಡಬಹುದು. ದೊಡ್ಡ ಸಾಧನೆ ಮಾಡೋದ್ ಬೇಡ, ಅಟ್ಲೀಸ್ಟ್ ನಾವು ನಮ್ಮ ಇರುವಂತಹ ಒಂದು ಅವಧಿಯಲ್ಲಿ, ಹುಟ್ಟು ಮತ್ತು ಸಾವಿನ ಮಧ್ಯ ಇರುವಂತಹ ಅವಧಿಯಲ್ಲಿ ನಾವು ಹೇಗ್ ಬದುಕ್ತೀವಿ, ಅದು ಆರೋಗ್ಯದಿಂದ ಬದುಕ್ತೀವಾ, ಅನ್ನೋದು ಮುಖ್ಯ. ಆ ಆರೋಗ್ಯಕ್ಕೆ ಏನ್ ಬೇಕು ವ್ಯವಸ್ಥೆಗಳು, ವ್ಯವಸ್ಥೆ ಅಂದ್ರು ಮನೆ ಬಂಗ್ಲೆ ಅಷ್ಟೇ ಅಲ್ಲ, ನಮ್ಮ ದೇಹಕ್ಕೆ ಏನ್ ಬೇಕು ಏನ್ ಬೇಡ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಈ ಉಪವಾಸ ಪದ್ಧತಿ ತುಂಬಾ ಸಹಾಯ ಮಾಡ್ತು ನನಗೆ. ನನಗೂ ಕೂಡ ಆ ಏನು ನೀವೆಲ್ಲ ಹೇಳ್ತಿರ್ತೀರಿ, ಕೆಲವೊಬ್ರು ಕಾಳು ತಿಂದ್ರೆ ಆಗಲ್ಲ, ಗ್ಯಾಸ್ ಆಗುತ್ತೆ, ಕೆಲವೊಬ್ರಿಗೆ ಮಜ್ಜಿಗೆ ಕುಡಿದ್ರೆ ತಂಪಾಗುತ್ತೆ, ಕಫ ಆಗುತ್ತೆ ಅಂತ ಹೇಳ್ತಿರ್ತೀವಿ, ಹಾಲು ಕುಡಿದ್ರೆ ಕಫ ಅಂತ ಹೇಳ್ತಿರ್ತೀವಿ. ಸೊ ಇಂಥ ಎಲ್ಲ ವಿಷಯಗಳನ್ನ ನಾವೇನ್ ಮಾಡ್ತಿರ್ತೀವಿ, ಆ ಉಪವಾಸದ ಬಗ್ಗೆ ಅರಿವಿಲ್ಲದೆ ಇದ್ದಾಗ ಇಲ್ಲಪ್ಪ ನನ್ ದೇಹಕ್ಕೆ ಇದಾಗಲ್ಲ ಅಂತ ಬಿಟ್ಬಿಟ್ಟಿರ್ತೀವಿ, ಅದನ್ನ ತಗೊಳ್ಳೋದೇ ಬಿಟ್ಬಿಟ್ಟಿರ್ತೀವಿ. ಸೊ ಇಲ್ಲಿ ಬಂದಾಗ ಏನ್ ಮಾಡಿದೆ ನಾನು, ನನಗೂ ಕೂಡ ಮಜ್ಜಿಗೆ ಆಗ್ತಿರ್ಲಿಲ್ಲ. ಮಜ್ಜಿಗೆ ನಾನು ಅಷ್ಟು ಇಷ್ಟ, ಈಗ್ಲೂ ಕೂಡ ಅಷ್ಟು ಇಷ್ಟಪಡಲ್ಲ ಮಜ್ಜಿಗೆನ, ಅಷ್ಟು ಖುಷಿಯಿಂದ ಕುಡಿಯಲ್ಲ. ನನಗೆ ಕಫ ಆಗ್ತಿತ್ತು ಅಂತ ಹೇಳಿ ಕುಡಿತಾ ಇರ್ಲಿಲ್ಲ. ನಾನು ಇಲ್ಲಿ ಬಂದ್ಮೇಲೆ ಪ್ರಯೋಗ ಮಾಡಿದೆ, ಹೋದ್ಮೇಲೂ ಕೂಡ ಕುಡ್ದೆ, ನಾ ಏನು ತೊಂದರೆ ಆಗ್ಲಿಲ್ಲ. ಸೊ ನಂಗೆ ತೊಂದರೆ ಆಗಿಲ್ಲ. ಬಟ್ ಮನಸ್ಸಿಂದ ನನಗ ಜ್ಯೂಸ್ ಕುಡ್ದಷ್ಟು ಖುಷಿಯಿಂದ ಮಜ್ಜಿಗೆ ಕುಡಿದಿಲ್ಲ. ಜ್ಯೂಸ್ ತುಂಬಾ ಖುಷಿಯಾಗಿ ಕುಡ್ದಿದ್ದೀನಿ ನಾನು. ಆದ್ರೆ ಇವಾಗ ಜೇನುತುಪ್ಪ ನೆನ್ಸ್ಕೊಂಡ್ರೆ ಪಾಪ ದೂರ ಇರು ಅಂತ ಹೇಳ್ತೇನೆ. ಅಷ್ಟು ಅಂದ್ರೆ ನಾ ಹೇಳ್ದೆ ನಲ್ವತ್ತೊಂದ್ ದಿನ ಬೆಳಗ್ಗೆ ನಾನು ಹನಿ ಜ್ಯೂಸ ಕುಡ್ತೀನಿ ಕಂಪಲ್ಸರಿ. ಯಾಕಂದ್ರೆ ಅದು ನನಗೆ ಒಳ್ಳೆ ಕೆಲಸ ಮಾಡಿದೆ. ನನಗೆ ಆಕ್ಟಿವಿಟೀಸ್ ಕಡಿಮೆ ಇರೋದ್ರಿಂದ ಒಳ್ಳೆ ಕ್ಲೆನ್ಸಿಂಗ್ ಚೆನ್ನಾಗ್ ಮಾಡ್ತು ಅಂತ ಹೇಳ್ಬಿಟ್ಟು ಒಂದು ಟೈಮ್ ನಾನು ಕಂಪಲ್ಸರಿ ಹನಿ ಜ್ಯೂಸ್ ಕುಡ್ದಿದ್ದೆ ನಲ್ವತ್ತು ದಿನದಲ್ಲಿ. ಸೊ ನಾನು ಅಲ್ಲಿ ಪಿ ಜಿಲಿ ಇದ್ದಿದ್ದು ಅಂತ ಹೇಳಿದೆ. ನನಗೆ ಅಲ್ಲಿ ಕೂಡ ಇಲ್ಲಿ ಹೇಗೆ ನನಗೆ ರೂಮ್ ಇತ್ತು ಅಲ್ಲೂ ಒಂದು ರೂಮ್ ಇತ್ತು. ಸೊ ಅಂದ್ರೆ ನಾನು ಆಫೀಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೆ. ಪಿ ಜಿ ಅಂದ್ರೆ same office P G. P G ಅಲ್ಲಿ ನನಗೆ ಸಪ್ರೇಟ್ ರೂಮ್ ಕೊಟ್ಟಿದ್ರು. ಆ ರೂಮಲ್ಲೇ ಮಷಿನ್ ಇಟ್ಕೊಂಡಿದ್ದೆ, ಒಂದು ಚಿಕ್ಕದ ಗ್ಯಾಸ್ ಇಟ್ಕೊಂಡಿದ್ದೆ, ಸಿಂಗಲ್ ಸಿಲಿಂಡರ್ ಬರುತ್ತಲ್ಲ ಆ ಗ್ಯಾಸ್. ಯಾಕಂದ್ರೆ ಉಪವಾಸಕ್ಕೆ ನನಗೆ ಅಲ್ಲಿವರೆಗೂ ನನಗೆ ಗ್ಯಾಸ್ ಇರ್ಲಿಲ್ಲ. ಉಪವಾಸ ಯಾವಾಗ ಮಾಡಿದೆ ಅವಾಗ ಫಸ್ಟ್ ನಾನು ಗ್ಯಾಸ್ ತಂದ್ಕೊಂಡೆ. ಯಾಕಂದ್ರೆ ಪ್ರತಿಯೊಂದಕ್ಕೂ ನಾನು ಫಸ್ಟ್ ಫ್ಲೋರ್ಗೆ ಹೋಗ್ಬೇಕಾಗಿತ್ತು ಏನಾದ್ರು ಮಾಡ್ಕೋಬೇಕಂದ್ರೆ. ಸೊ ಯಾರ ಮೇಲೂ ನಾನು ಡಿಪೆಂಡ್ ಆಗಿರ್ಲಿಲ್ಲ. ನನಗೇನ್ ಬೇಕು ಉಪವಾಸಕ್ಕೆ ಅಗತ್ಯವಾಗಿ ಬೇಕಾಗಿದ್ದು ಏನು ಅಂದ್ರೆ ತರಕಾರಿಗಳು ಅದೆಲ್ಲ. ನಾವು ಪಿ ಜಿಗೆ ಏನು ದುಡ್ಡು ಕಟ್ಬೇಕು ಕಟ್ಬಿಡ್ತಿದ್ವಿ. ಸೊ ಪರ್ಸನಲಿ ನಾವು ಅಷ್ಟು ಭಾರ ಆಗ್ತಿರ್ಲಿಲ್ಲ. ನನಗೇನ್ ಬೇಕಂತ ತಂದಿಟ್ಕೊಂಡು ಸೊ ಎಲ್ಲಾ ಪದ್ಧತಿ ಪ್ರಕಾರ ನಾನ್ ಮಾಡ್ಕೊಂಡಿದ್ದೀನಿ. ನಿಮಗೆ ಹೇಗೆ ಇಲ್ಲಿ ನಾವು ಮಾಡ್ತೀವಲ್ಲ, ರಾತ್ರಿ ಸೂಪು, ಬೆಳಗ್ಗೆ ಮಧ್ಯಾಹ್ನ ಜ್ಯೂಸು, ಹಾಗೆ ಅದೇ ರೀತಿ ಇಲ್ಲಿ ಹೇಗೆ ಮಾಡಿದೀನಿ ಅದೇ ರೀತಿ ಆ ಚಾಚು ತಪ್ಪದೆ ನಾನು ಪಾಲಿಸಿದ್ದೀನಿ. ಪಾಲಿಸಿದ್ರಿಂದ ನನಗೆ ಲಾಭ ಸಿಕ್ತು. ಸೊ ನಲವತ್ತು ಒಂದು ದಿನದಲ್ಲಿ ರಾತ್ರಿ ಸೂಪ್ ನಾನು ಕಂಪಲ್ಸರಿ ಮಾಡ್ಕೊಂಡಿದ್ದೀನಿ. ಏನೇನ್ ಸೂಪ್ ಮಾಡ್ಕೋತಿದ್ದೆ ಅಂತಂದ್ರೆ ಇಲ್ಲಿ ಮಾಡ್ತೀವಲ್ಲ ಆ ರೀತಿ ಒಂದ್ ಸೂಪು. ಸೊ ಪ್ರತ್ಯೇಕವಾಗಿ ಆ ತರಕಾರಿಗಳಲ್ಲಿ ನಾನು ಬದಲಾವಣೆ ಮಾಡ್ಕೋತಾ ಇದ್ದೆ. ನಾ ಹೆಚ್ಚು ಜಾಸ್ತಿ ಕುಡಿತಿರೋದು ಸೋರೆಕಾಯಿ ಮತ್ತೆ ಮೂಲಂಗಿ ಸೂಪ್ ಮಾಡ್ಕೊಂಡಿದ್ದೆ. ಸೊ ಮೂಲಂಗಿ ಸೂಪ್ ಹೇಗ್ ಮಾಡೋದಪ್ಪ ಅಂತಂದ್ರೆ ಎಲ್ಲಾ ತರಕಾರಿಗೂ ಕಂಪಲ್ಸರಿ ನೀವು ಟೊಮೆಟೊ ಈರುಳ್ಳಿ ಹಾಕೋಬೇಕು. ಎಲ್ಲದಕ್ಕೂ ಅದು ರುಚಿ ಬರ್ಬೇಕಂತಂದ್ರೆ ಈರುಳ್ಳಿ ಟೊಮೆಟೊ ಕಂಪಲ್ಸರಿ ಬೇಕು. ಮೂಲಂಗಿ ಸೂಪ್ ತುಂಬಾ ಚೆನ್ನಾಗಾಗತ್ತೆ. ಹೇಗೆ ಅಂದ್ರೆ ಅದನ್ನು ಕೂಡ ಬಾಯ್ಲ್ ಮಾಡ್ಬೇಕು. ಏನು ಟೊಮೆಟೊ ಮೂಲಂಗಿನ ಆ ತರಿ ತರಿಯಾಗಿ ರುಬ್ಬೇಕು, ಸಣ್ಣಗ್ ರುಬ್ಬಾರ್ದು. ಆಮೇಲೆ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ನಾವ್ ಇಲ್ಲಿ ಏನ್ ಮಾಡ್ತೀವಿ, ಮಿಕ್ಸಿ ಮಾಡಿ ಹಾಕ್ಬಿಡ್ತೀವಿ. ಇಲ್ಲಿ ಮೂಲಂಗಿ ಸೂಪ್ ಕುಡ್ ಮಾಡಿದ್ರೆ ನೀವ್ ಯಾರು ಕುಡಿಯಲ್ಲ, ಸ್ವಲ್ಪ ಮೂಲಂಗಿ ಸ್ಮೆಲ್ ಗೊತ್ತಲ್ಲ ಎಲ್ರಿಗೂ, ಖಾರ ಖಾರ ಆಗುತ್ತಲ್ಲ. ಒಂದ್ ಸರ್ತಿ ಮಾಡಿದ್ವಿ ನಾವು ಪ್ರಾರಂಭದಲ್ಲಿ, ಯಾರು ಅಷ್ಟು ಇಷ್ಟಪಡ್ಲಿಲ್ಲ. ಅಂದ್ರೆ ಬೇರೆ ತರಕಾರಿ ಜೊತೆ ಮೂಲಂಗಿ ಹಾಕಿದ್ರು ಕೂಡ ಇಷ್ಟಪಡ್ಲಿಲ್ಲ, ಹಾಗಾಗಿ ಅದನ್ನ ಡ್ರಾಪ್ ಮಾಡ್ಬಿಟ್ವಿ. ನಾನ್ ಪ್ರತ್ಯೇಕವಾಗಿ ಮೂಲಂಗಿ ಸೂಪ್ ತುಂಬಾ ಚೆನ್ನಾಗಿ ಕೊಡುತ್ತೆ. ಸೊ ಮೂಲಂಗಿ ಮತ್ತು ಸೋರೆಕಾಯಿ ಸೂಪ್. ಈಗ ರಾತ್ರಿ ಸೂಪ್ ಅನ್ ಮಾಡ್ಕೊಂಡಿದ್ದೀನಿ, ಬೆಳಗ್ಗೆ ಹನಿ ಜ್ಯೂಸು, ಮಧ್ಯಾಹ್ನ ಇನ್ನ ಬದಲಾವಣೆ. ಅಲ್ಲಿ ನಮ್ಮ ಆಫೀಸ್ ಸ್ಟಾಫ್ ಜೊತೆ ನಾನು ಎಳ್ನೀರ್ ತರ್ಸ್ಕೊಂಡಿದ್ದೀನಿ, ಆಮೇಲೆ ಕಬ್ಬಿನ ಹಾಲು ಜಾಸ್ತಿ ಕುಡ್ದಿದ್ದೀನಿ. ಮಜ್ಜಿಗೆ ಕಂಪೇರಿಟಿವ್ಲಿ ನಾನು ತುಂಬಾ ಕಡಿಮೆ ಮಜ್ಜಿಗೆ ಕುಡಿದಿರೋದು. ಸೊ ನಲವತ್ತೊಂದ್ ದಿನ ಮುಗಿಸಿದಾಗ ನನಗೆ ಅಪ್ರಾಕ್ಸಿಮೇಟ್ ಹನ್ನೊಂದು ಕೆಜಿ ಲಾಸ್ ಆಗಿತ್ತು, ಹನ್ನೊಂದು ಕೆಜಿ ಲಾಸ್ ಆಗಿತ್ತು. ಸೊ ಒಂದ್ ನಲವತ್ತೊಂದು ದಿನದಲ್ಲಿ. ಸೊ ಅಷ್ಟೇ ತೂಕ ಇಳಿತಲ್ಲ, ಇನ್ನೂ ನನಗೆ ಕಡಿಮೆ ಆಗ್ಬೇಕಾಗಿತ್ತಲ್ಲ, ಮುಂದಿನೂ ಹತ್ತು ಕೆಜಿ ನಂಗೆ ಜಾಸ್ತಿ ಇತ್ತು. ಆ ನಾನು ಅವಾಗ ಅಪ್ಪರಿಗೆ ಸಂಪರ್ಕದಲ್ಲಿದ್ದ ಕೇಳ್ದೆ, ಇಲ್ಲ ಮುಂದೆ ಇಳಿಯುತ್ತೆ ಮಾಡು ನೀನು, ಇನ್ಮೇಲೆ ಹಣ್ಣು ತರಕಾರಿ ಮಾಡ್ಬಿಡಮ್ಮ ಅಂತ ಹೇಳಿ. ಒಂದ್ ಹದಿನೈದು ಇಪ್ಪತ್ತು ದಿನ ನಾನು ಇದನ್ನ ಏನಪ್ಪಾ ಹರ್ಬಲ್ ಲೈಫ್ ನೀವೆಲ್ಲ ಕೇಳಿರ್ಬೇಕಲ್ಲ, ಹರ್ಬಲ್ ಲೈಫ್ ಕೂಡ ಒಂದ್ ಸೆಟ್ ತಗೊಂಡೆ. ಆ ಅಪ್ಪರ್ ಹೇಳಿದ್ರು, ನಾನ್ ಬೇಜಾರ್ ಮಾಡ್ಕೊತಿದ್ದೆ, ಏನ್ರಪ್ಪರ್ ಇಷ್ಟೆಲ್ಲ ಮಾಡಿದ್ರು ನಂಗೆ ತೂಕ ಇಳಿತಾ ಇಲ್ಲ. ಅಷ್ಟೊತ್ತಿಗಾಗ್ಲೇ ನನಗೆ ಅಲರ್ಜಿ, ಬೇರೆ ಬೇರೆ ಸಮಸ್ಯೆಗಳೆಲ್ಲ ನನ್ಗೆ ತುಂಬಾ ಚೆನ್ನಾಗ್ ಗುಣ ಗುಣವಾಗಿತ್ತು. ಅಲರ್ಜಿ ಅಂತೂ ಎಷ್ಟಿತ್ತು ಅಂತ ಹೇಳಿದ್ನಲ್ಲ, ಅಲರ್ಜಿ ತುಂಬಾ ಕ್ಲೀನ್ ಆಗಿ ಹೋತ್ ನನ್ಗೆ. ಇವತ್ತಿನವರೆಗೂ ಅಲರ್ಜಿ ನನಗ್ ಬಂದಿಲ್ಲ. ಅಲರ್ಜಿ ಅಂದ್ರೆ ಪಿಂಪಲ್ಸ್ ಅಲ್ಲ ನಾ ಹೇಳ್ತಿರೋದು, ಮೈಯೆಲ್ಲ ನಿಮಗ್ ಕೆಲವೊಬ್ರಿಗೆ ಗೊತ್ತಿರುತ್ತೆ ಅಲರ್ಜಿ ಅಂದ್ರೆ ಏನು, ತುರ್ಕೆ, ಸ್ಕಿನ್ ಎಲ್ಲ ಕಪ್ಪಾಗೋದು, ಎಷ್ಟು ನವೆ ಇರೋದಂದ್ರೆ ಅಪ್ಪಪ್ಪ ನರಕ. ಸೊ ಅಂತ ಒಂದ್ ದೊಡ್ಡ ಸಮಸ್ಯೆ ಉಪವಾಸದಿಂದ ಹೋಗಿದ್ದು ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ. ಅಷ್ಟು ಒಳ್ಳೆ ರಿಸಲ್ಟ್ ಈ ಉಪವಾಸ ನನ್ಗೆ ತಂದ್ಕೊಡ್ತು. ಇನ್ನ ತೂಕ ಇನ್ನೊಂದ್ ಸ್ವಲ್ಪ ಇಳಿಸ್ಬೇಕಾತಲ್ಲ, ಏನ್ ಮಾಡೋದು ಅಂತ ಗುರುಗಳ ಜೊತೆ ಚರ್ಚೆ ಮಾಡಿದಾಗ, ಇಲ್ಲ ಮಾಡಮ್ಮ ನೀನು ಹಣ್ಣು ತರಕಾರಿ ಮಾಡು, ಹಣ್ಣು ತರಕಾರಿ ಮೊಳಕೆ ಕಾಳು. ಸೊ ಹಣ್ಣು ತರಕಾರಿ ಮೊಳಕೆ ಕಾಳಲ್ಲಿ ಕೂಡ ನಾನು ಆ ತುಂಬಾ ಎಷ್ಟು ಜಾಸ್ತಿ ಅಂದ್ರೆ ಇಲ್ಲಿ ಬಂದ್ಮೇಲೆನೂ ಕೂಡ ನಾ ಹಣ್ಣು ತರಕಾರಿನೇ ಜಾಸ್ತಿ ತಗೊಳ್ಳೋದು. ಅಂದ್ರೆ ಮೊಳಕೆ ಕಾಳು ಜಾಸ್ತಿ ತಗೊಂಡಿನಿ ಫಸ್ಟ್ ಟೈಮ್ ಮಾಡುವಾಗ. ಇತ್ತೀಚೆಗೆ ಯಾಕೋ ಮೊಳಕೆ ಕಾಳು ಅಷ್ಟು ಇಷ್ಟ ಆಗಲ್ಲ. ಏನ್ ಕಾರಣ ಅಂದ್ರೆ ಮೊಳಕೆ ಕಾಳು ತಿನ್ನಕ್ ಸಮಯ ಬೇಕು. ಮೊಳಕೆ ಕಾಳು ಮತ್ತು ತರಕಾರಿ ತಿನ್ನಕ್ಕೆ ತುಂಬಾ ಅಗದು ಅಗದು ತಿನ್ಬೇಕಾಗಿರೋದ್ರಿಂದ ಅದಕ್ಕೆ ತುಂಬಾ ಸಮಯ ಬೇಕು. ಹಂಗಾಗಿ ಅಷ್ಟು ಮೊಳಕೆ ಕಾಳು ಅಷ್ಟು ಇಷ್ಟ ಆಗ್ತಾ ಇಲ್ಲ ಇತ್ತೀಚೆಗೆ. ಕಂಪಲ್ಸರಿ ನಿಮಗೆ ಹೇಗ್ ಬರ್ದ್ ಕೊಡ್ತೀನಲ್ಲ, ನಾನು ಏನ್ ನಿಮಗೆಲ್ಲ ಬರ್ದ್ ಕೊಡ್ತಾ ಇದ್ದೀನಲ್ಲ ಇವಾಗ ನಾನು ಅದನ್ನ ಮಾಡಿದ್ದೀನಿ ಅಷ್ಟೇ. ಮಾಡಿದ್ದು ನನಗ್ ಲಾಭ ಸಿಕ್ಕಿದ್ರಿಂದ, ಯಾಕಂದ್ರೆ ಆ ನಾನ್ ಯಾವ ರೀತಿ ಖುಷಿಯಿಂದ ಮಾಡಿದ್ದೀನಿ ಆ ತರ ರಿಸಲ್ಟ್ ನನಗ್ ಬಂದಿದೆ. ಸೊ ನೀವ್ ಯಾವ ರೀತಿ ಮಾಡ್ತಿರ್ತೀರಿ ಇಲ್ಲಿ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ ಪ್ರತಿಯೊಬ್ಬರನ್ನು. ಹೇಗ್ ಗೊತ್ತಾಗುತ್ತೆ ಅಂದ್ರೆ ನೀವೆಲ್ಲ ಬಂದ್ ನನ್ನ ಹತ್ರ ಮಾತಾಡ್ತೀರಲ್ಲ, ಮಾತಾಡುವಾಗ ಪ್ರತಿಯೊಂದು ಅಂಶಗಳು ನನಗ್ ಗೊತ್ತಾಗುತ್ತೆ. ನೀವು ಖುಷಿಯಿಂದ ಮಾಡ್ತಿದ್ದೀರಾ, ಕಷ್ಟಪಟ್ಟು ಮಾಡ್ತಿದ್ದೀರಾ, ಅಯ್ಯೋ ಯಾಕಪ್ಪ ಮಹಾಮನೆಗ್ ಬಂದೆ, ಈ ಮೇಡಮ್ ಕೇಳಿದ್ರೆ ಕಡಿಮೆ ಆಗತ್ತೆ ಅಂತ ಹೇಳ್ತಾರೆ. ನನಗ್ ನೋಡ್ರಿ ಕಡಿಮೆನೇ ಆಗ್ತಿಲ್ಲ.
ಏನಾದ್ರೂ ಚೇಂಜ್ ಮಾಡಿ ಮೇಡಮ್ ಅಂತ ಕೇಳಿದ್ರೆ, ಇಲ್ಲ ಮಾಡ್ಲೇಬೇಕು, ಕುಡಿಬೇಕು ಅಂತಾರೆ. ಅಯ್ಯೋ ಯಾಕಪ್ಪ ಮನೆ ಬಂದೆ, ಮಾ ಮನೆಗ್ ಬಂದೆ ಅಂತ ಅನ್ಕೊಂಡಿರ್ತೀರಲ್ವಾ. ನನಗೂ ಹಂಗೆ ಆಗಿತ್ತು ಮೊದಲು ಹನ್ನೊಂದ್ ದಿನದಲ್ಲಿ. ಬಟ್ ಒಳಗ ರಿಸಲ್ಟ್ ಬರ್ತಾ ಹೋಯ್ತಲ್ಲ, ನನಗೆ ತುಂಬಾ ಸಂತೋಷ ಆಯ್ತು. ಆ ಅಪ್ಪವ್ರು ಹೇಳಿದ್ಕಿಂತ ನಾನು ಜಾಸ್ತಿ ಮಾಡದೆ. ಅದು ಒಂದು ರೆಕಾರ್ಡ್ ಐತ್, ನಾ ಫಸ್ಟ್ ಟೈಮ್ ನಾನು ನೂರ ಇಪ್ಪತ್ತು ದಿನ ಮಾಡಿದ್ದು. ಸೊ ಆಮೇಲೆ ನಾನು ಉಪವಾಸ ಮಾಡಿಲ್ವಾ, ಅಥವಾ ಉಪವಾಸ ಆ ಮಾಡ್ದೆ ಅಂದ್ರೆ ಉಪವಾಸ ಮಾಡಿದ್ರು ಕೂಡ ನನಗೇನ್ ಕಾಯಿಲೆ ಬಂದಿಲ್ವಾ ಅಂತ ನೀವು ಕೇಳಬಹುದು. ಖಂಡಿತ ಕಾಯಿಲೆ ಬರದೆ, ಕಾಯಿಲೆ ಬಂದೇ ಬರುತ್ತೆ. ಸೊ ಉಪವಾಸ ಅನ್ನೋದು ಏನಪ್ಪಾ ಅಂದ್ರೆ ಪ್ರಾಕ್ಟೀಸ್ ಅಂತ ಹೇಳ್ತೀವಲ್ಲ, ಅಭ್ಯಾಸ. ಅಭ್ಯಾಸ ಅಂದ್ರೆ ಏನು ಅಂತ ನಾವು ವ್ಯಾಖ್ಯಾನ ಮಾಡ್ತಾ ಹೋದಾಗ ಬಿಟ್ಟು ಬಿಟ್ಟು ಪದೇ ಪದೇ ಅದನ್ನೇ ಮಾಡೋದು, ಅದನ್ನೇ ಮಾಡೋದು. ಇವಾಗ ನಾನ್ ನಿಮಗ್ ಹೇಳೋದು, ನಾನು ಹೇಗ್ ಮಾಡಿದ್ನಿ ಅಂದ್ರೆ ತುಂಬಾ ಸಂತೋಷವಾಗಿ ಮಾಡಿದೀನಿ. ನನಗೆ ಯಾವ್ದು ಆಗಲ್ಲ ಅಂತ ಹೇಳಿ ನಾನ್ ಬಿಡ್ಲಿಲ್ಲ. ಮೊಳಕೆ ಕಾಳು ಎಲ್ಲಾನು ನಾನ್ ಚೆನ್ನಾಗ್ ತಿಂದಿದ್ದೀನಿ. ನನ್ ದೇಹಕ್ಕೆ ಯಾವ್ದು ಆ ಅಡೆತಡೆ ಆಗ್ಲಿಲ್ಲ, ಚೆನ್ನಾಗ್ ಮಾಡಿದೀನಿ. ಆ ಮಧ್ಯಾಹ್ನ ನಾನು ಮಜ್ಜಿಗೆ ಮಾಡಿಸ್ಕೊಂತಿದ್ದೆ ಆಫೀಸಲ್ಲಿ, ರಾತ್ರಿ ಸೂಪ್ ಮಾಡ್ಕೊಂಡ್ ಕುಡಿತಿದ್ದೆ, ಬೆಳಗ್ಗೆ ಜ್ಯೂಸ್. ಇನ್ನು ಅದ್ರಲ್ಲಿ ಒಂದ್ ವಾರದಿಂದ ಹದಿನೈದು ದಿನದಲ್ಲಿ ನಾನು ಒಂದ್ ಟೈಮ್ ಅದು ಶುಗರ್ ಏನಪ್ಪ ಹರ್ಬಲ್ ಲೈಫ್ ಮಿಲ್ಕ್ ಶೇಕ್ ಕುಡ್ದಿದ್ದೀನಿ. ಅದರಿಂದ ಏನು ಅಷ್ಟು ವರ್ಕೌಟ್ ಆಗ್ಲಿಲ್ಲ, ಬಟ್ ಖುಷಿ ಕೊಡ್ತಿತ್ತು, ಹೊಟ್ಟೆ ತುಂಬ್ದಂಗ ಆಗ್ತಿತ್ತು. ಯಾಕಂದ್ರೆ ಹಣ್ಣು ತರಕಾರಿ ಗೊತ್ತಲ್ಲ ನಿಮ್ಗೆ, ಎಷ್ಟು ಜಾಸ್ತಿ ತಿನ್ನಕ್ ಆಗಲ್ಲ, ಅದರಿಂದ ಒಳ್ಳೇದಂತ ಗೊತ್ತು ನಮಗೆ. ಆದ್ರೂ ಕೂಡ ಅದು ಅಷ್ಟು ಜಾಸ್ತಿ ರುಚಿ ಕೊಡಲ್ಲ. ರುಚಿ ಇರುತ್ತೆ, ಅಯ್ಯೋ ಇಷ್ಟೆಲ್ಲ ಒಗ್ಗರಣೆ ಹಾಕಿದ್ದಿಷ್ಟೆಲ್ಲ ಘಮ ಘಮ. ಅಲ್ಲೂ ಕೂಡ ನೀವ್ ಹೇಗೆ ಇಲ್ಲಿ ವಾಸನೆ ಬರುತ್ತೆ ಅಂತಿರ್ತೀರ ನೋಡ್ರಿ ಯೋಗ ಮಾಡುವಾಗ, ಅಲ್ಲೂ ಕೂಡ ನಾನು ಹಂಗೆ ಅಂತಿದ್ದೆ. ಅಲ್ಲಿ ನಮ್ ಹೇಳಿದ್ನಲ್ಲ ನೀನೆ ರತ್ನಮ್ಮ ಆಂಟಿ ಅಂತ ಇದ್ರು, ಅಯ್ಯೋ ನೀಲು ಏನ್ ನೀಲು ನೀನ್ ಕಲ್ತ್ಕೊಂಡ್ ಬಂದ್ಬಿಟ್ಟೆ ಇದನ್ನ ಉಪವಾಸನ ತಿನ್ನು ನೀಲು ತುಂಬಾ ಫೋರ್ಸ್ ಮಾಡೋದು ಆಂಟಿ. ಎಲ್ಲರೂ ಮರುಗೋರೆ ನಾನು ಉಪವಾಸ ಮಾಡೋದ್ ನೋಡಿ. ಆದ್ರೆ ಕೆಲವೊಬ್ರು ನನ್ನಲ್ಲಿರೋ ಆಗ್ತಕ್ಕಂತ ಬದಲಾವಣೆಯನ್ನು ನೋಡಿದ್ರಲ್ಲ, ಯಾಕಂದ್ರೆ ನಾನು ಒದ್ದಾಡೋದ್ ನೋಡಿದ್ರು ಅವ್ರು. ಯಾವ್ದು ಅಲರ್ಜಿಯಿಂದ ತಲೆನೋವು, ತುಂಬಾ ತಲೆನೋವು ಬರೋದು ನನಗೆ ಆ, ಇತ್ತೀಚೆಗೆ ತುಂಬಾ ಜಾಸ್ತಿ ಆಗ್ಬಿಟ್ಟಿತ್ತು. ಸೊ ಅದೆಲ್ಲ ಕಡಿಮೆ ಆಯ್ತಲ್ಲ. ಆಮೇಲೆ ನಾನು ಇನ್ನೂ ಹೆಚ್ಚು ಅಲ್ಲಿ ಕೆಲಸದಲ್ಲಿ ಹೆಚ್ಚು ನನ್ನನ್ನು ನಾನು ತೊಡಗಿಸ್ತಾ ಇದ್ದೆ. ಸೊ ಅದನ್ನು ಕೂಡ ನಮ್ಮ ಬಾಸ್ ಆ ರಿಕಗ್ನೈಸ್ ಮಾಡ್ತಿದ್ರು. ಇಲ್ಲ ನೀಲಮ್ಮ, ನೀನ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದೀಯಾ, ಮತ್ ತುಂಬಾ ಸಂತೋಷವಾಗಿರೋದು ನಂದು ಸ್ವಭಾವ, ಮತ್ತೆ ಇನ್ನೂ ಹೆಚ್ಚು ಸಂತೋಷವಾಗಿರೋದನ್ನ ನಾನು ನನ್ಗ್ ಗೊತ್ತಿಲ್ದರೆ ನನಗ್ ಬಂತು. ಅದನ್ನ ಪ್ರತಿಯೊಬ್ರು ಕೂಡ ನೋಟಿಸ್ ಮಾಡಿದ್ರು. ಸೊ ಅದ್ರಿಂದ ನನಗೆ ನಾನ್ ಹೇಳೋದು ನಿಮಗೆ, ಆ ನಿಮಗೆ ಬರೀ ಆರೋಗ್ಯ ಒಂದೇ ಪಡ್ಕೋಬೇಕು ಅಂತ ನೀವು ಉದ್ದೇಶ ಇಟ್ಕೊಂಡು ಇಲ್ಲಿ ಬಂದಿದ್ರೆ ದಯವಿಟ್ಟು ಅದನ್ನ ತಲೆಯಿಂದ ತೆಗೆದು ಹಾಕ್ರಿ. ಬರೀ ಆರೋಗ್ಯ ಅಷ್ಟೇ ಅಲ್ಲ, ಆರೋಗ್ಯ ಜೊತೆಗೆ ನಿಮಗೆ ಸಾಕಷ್ಟು ಲಾಭಗಳು ಉಪವಾಸದಿಂದ ಸಿಗುತ್ತೆ. ಏನಂದ್ರೆ ನಿಮ್ಮ ನಿಮ್ಮ ನಡವಳಿಕೆಯಲ್ಲಿ, ನಿಮ್ಮ ಯೋಚನೆ ಮಾಡೋ ರೀತಿಯಲ್ಲಿ ನಾನು ಎಷ್ಟು ಗಟ್ಟಿಯಾದೆ ಅಂದ್ರೆ ಮಾನಸಿಕವಾಗಿ ನಾನು ತುಂಬಾ ಸಾಫ್ಟ್. ಅಂದ್ರೆ ಏನಾದ್ರೂ ಯಾರಾದ್ರೂ ಬೈದ್ರು ಅಂದ್ರೆ ತುಂಬಾ ಬೇಜಾರ್ ಮಾಡ್ ಬೇಗ ಬೇಜಾರ್ ಮಾಡ್ಕೊಂಡ್ ಬಿಡ್ತಿದ್ದೆ. ಸೊ ಆ ಒಂದು ಗಟ್ಟಿತನ ನನಗೆ ಇಲ್ಲಿ ಜಾಸ್ತಿ ಆಗಿದೆ ಉಪವಾಸದಲ್ಲಿ. ಅದು ಇನ್ ಮಹಾಮನೆ ಬಂದ್ಮೇಲೆ ಈ ವಾತಾವರಣ ಕೇಳ್ತೀರಾ ನೀವು, ಈ ವಾತಾವರಣದಲ್ಲಿ ನಾ ಇನ್ನೂ ಗಟ್ಟಿ ಆಗಿದ್ದೀನಿ ಮಾನಸಿಕವಾಗಿ. ಆಮೇಲೆ ಕೆಲಸ ಮಾಡೋದ್ರಲ್ಲಿ ನನಗ ವೇಗದಲ್ಲಿ, ಪ್ರಾಡಕ್ಟಿವಿಟಿಯಲ್ಲಿ ನಾನು ಹೆಚ್ಚು ಹೆಚ್ಚಾಗಿದೆ. ಅದನ್ನ ಅಪ್ಪರು ಹೇಳಿದ್ದಾರೆ, ನೋಡಿದವರು ಹೇಳಿದ್ದಾರೆ, ನೀವು ಕೂಡ ಹೇಳ್ತಾ ಇರ್ತೀರಿ ಇಲ್ಲಿ ಬಂದವರೆಲ್ಲ. ಸೊ ಹಾಗಾಗಿ ಆ ಸಾಕಷ್ಟು ಲಾಭಗಳಿದಾವೆ ಉಪವಾಸದಿಂದ. ಇನ್ನ ಫಸ್ಟ್ ಮಾಡಿದಾಗ ನಾಲ್ಕ್ ತಿಂಗಳಾದ್ಮೇಲೆ ನಾನು ಮುಂದ ಎಷ್ಟು ನಾಲ್ಕ್ ತಿಂಗ್ಳು ಮಾಡಿದ್ರೆ ಇಲ್ಲಿ ಬಂದ್ಮೇಲೆ ನನ್ಗೆ ಇನ್ನೂ ಒಂದ್ ತಿಂಗಳಿತ್ತು. ಒಂದ್ ತಿಂಗಳು ಇಲ್ಲಿ ನಾ ತರಕಾರಿ ಹಣ್ಣು ಮೇಲೆನೆ ಇಲ್ಲೇ ಇಲ್ಲೇ ಮಾಡಿದ್ದು ಜಾಸ್ತಿ. ಅದಾದ್ಮೇಲೆ ನಾನು ವಾರಕ್ಕೊಮ್ಮೆ ಉಪವಾಸ, ನಿಮಗೆ ಹೇಳ್ತಿರ್ತೀವಲ್ಲ, ವಾರಕ್ಕೊಂದ್ಸರ್ತಿ ಉಪವಾಸ ಮಾಡ್ಲೇಬೇಕು. ಹೇಗ್ ಮಾಡ್ಬೇಕು, ನಾನ್ ಹೇಗ್ ಮಾಡ್ದೆ ಅಂತಂದ್ರೆ ಜ್ಯೂಸ್ ಮೇಲೆ ನಾವು ಪ್ರಾರಂಭದಲ್ಲಿ ಹೇಗ್ ಕಲ್ತ್ಕೊಂಡಿರ್ತೀವಲ್ಲ ಅದೇ ರೀತಿ ಒಂದು ಬೆಳಗ್ಗೆ ಹನಿ ಜ್ಯೂಸು, ಮಧ್ಯಾಹ್ನ ಮಜ್ಜಿಗೆ ಅಥವಾ ಎಳ್ನೀರು, ರಾತ್ರಿ ತರಕಾರಿ ಸೂಪು, ಹಿಂಗೆ ಲಿಕ್ವಿಡ್ ಡಯಟ್ ವಾರಕ್ಕೊಂದ್ಸರ್ತಿ ನಾವು ಪ್ರತಿ ಸೋಮವಾರ ಅವಾಗ ಕಂಪಲ್ಸರಿ ಇಲ್ಲಿ ಎಲ್ರು ಮಠದಲ್ಲಿ ಇರುವಂತ ಎಲ್ಲರೂ ಮಾಡ್ತಿದ್ವಿ. ಸೊ ಅದ್ರ ಹೊರತಾಗಿ ನಮ್ಗೆ ತಲೆನೋವು ಬರ್ಲಿ, ಸುಸ್ತಾಗ್ಲಿ, ಜ್ವರ ಬರ್ಲಿ, ಏನೇ ತೊಂದರೆ ಆದ್ರೂ ಒಂದ್ ಸ್ವಲ್ಪ ಎಲ್ಲಾದ್ರೂ ಪೇನ ಅಂತ ತಿಳ್ಕೊಳ್ರಿ, ನಾವು ಡ್ರಾಪ್ ಮಾಡ್ಬಿಡ್ತಿದ್ವಿ, ಏನು ಬೇಯಿಸಿದ ಆಹಾರ ಬಿಟ್ಬಿಡ್ತಿದ್ವಿ. ಹಣ್ಣು ತರಕಾರಿ ಏನು ಲಿಕ್ವಿಡ್ ಮೇಲೆ ಇರಕ್ ಆಗಲ್ಲಪ್ಪ ಅಂತಂದ್ರೆ ನೀವು ಹಣ್ಣು ತರಕಾರಿ ಮೇಲೆ ಮಾಡಬಹುದು. ನಾನು ಹೆಚ್ಚು ನಾನು ಲಿಕ್ವಿಡ್ ಮೇಲೆ ಮಾಡಿದ್ದೀನಿ. ತುಂಬಾ ಹಸಿವಾದಾಗ ರಾತ್ರಿ ಹಣ್ಣು ತಗೊಂಡಿದ್ದೀನಿ. ಹಿಂಗ್ ವಾರಕ್ಕೊಮ್ಮೆ ಉಪವಾಸ, ಆಮೇಲೆ ವರ್ಷಕ್ಕೊಮ್ಮೆ ಉಪವಾಸ ಮಾಡಿದ್ದೀನಿ ನಾನು. ವರ್ಷಕ್ಕೊಮ್ಮೆನೂ ಕೂಡ ಗುರುಗಳು ಸ್ವತಃ ಅವರು ನಾವು ಇಲ್ಲಿ ಕೆಲವೊಬ್ರು ವರ್ಷಕ್ಕೊಮ್ಮೆ ಉಪವಾಸ ಮಾಡ್ತಾರೆ, ನಮ್ಮ ಹತ್ರ ಜಾಯಿನ್ ಆಗ್ತಿದ್ರು. ಕೆಲವೊಬ್ರು ನಮ್ ನಾವ್ ಮಾಡುವಾಗ ಇಲ್ಲೇ ಬಂದು ಸಹ ಉಪವಾಸ ಮಾಡಿದವರು ಇದ್ದಾರೆ ನಮಗೆ ಆತ್ಮೀಯರು. ಅಂದ್ರೆ ಹೆಚ್ಚು ಈಗ ಗ್ರೂಪ್ ಅಲ್ಲಿ ಇವೆಲ್ಲರೂ ಉಪವಾಸ ಮಾಡ್ತಾರಲ್ಲ, ತುಂಬಾ ಸಂತೋಷ ಕೊಡುತ್ತೆ. ಸೊ ಮನೆಯಲ್ಲಿ ಒಬ್ರೇ ಮಾಡ್ಬೇಕಾಗತ್ತೆ, ಮನೇಲೆಲ್ಲ ಅಡಿಗೆ ಮಾಡ್ಕೊಂಡು ಆ ಅದನ್ನು ಕೂಡ ಮಾಡ್ಬೋದು. ನಾ ಅದನ್ನು ಕೂಡ ಮಾಡಿ ಇಲ್ಲಿ ಮಹಾ ಮನೇಲೇನೆ ಮಾಡಿದೀನಿ. ಅಡಿಗೆ ಮಾಡ್ಕೊಂಡು ನಾನು ಉಪವಾಸ ಮಾಡಿದ್ದೀನಿ. ಅಡಿಗೆ ಮಾಡ್ಕೊಂಡು ಕೆಲವೊಮ್ಮೆ ಹಿಂಗೆ ಕೆಲಸದವ್ರು ಎಲ್ಲಾದ್ರೂ ಊರಿಗೆ ಹೋದಾಗ ಅಥವಾ ಎಲ್ಲ ಬಿಟ್ಟಾಗ ಆ ನಾನು ಸಾಕಷ್ಟು ಸರಿ ಉಪವಾಸ ಮಾಡ್ಕೊಂಡು ಕೂಡ ಅಡಿಗೆ ಮಾಡಿದೀನಿ. ಬಟ್ ಅಡಿಗೆ ಮಾಡುವಾಗ ಏನಾಗ್ತೈತಿ, ಟೇಸ್ಟ್ ನೋಡ್ಬೇಕಾಗತ್ತಲ್ಲ, ಟೇಸ್ಟ್ ಮಾಡಿದ್ರ ನೋಡಿದ್ರ ಅಡಿಗೆ ಮಾಡ್ಲಿಕ್ಕೆ ಆಗಲ್ಲ. ಸೊ ಅಲ್ಲಿ ಒಂಚೂರು ಹಾ ಖುಷಿ ಕೊಡೋದು, ಉಪವಾಸ ಹಿಂಗಾದ್ರೆ ಎಷ್ಟು ವರ್ಷ ಆದ್ರೂ ಮಾಡ್ಬೋದು ಅಂತ ಅನ್ಕೋತಿದ್ದೆ ನಾನು. ಯಾಕಂದ್ರೆ ಟೇಸ್ಟ್ ಒಂದ್ ಸ್ವಲ್ಪ ಸ್ವಲ್ಪ ಆದ್ರೂ ಕೊಡ್ತೀವಲ್ಲ, ಅಷ್ಟೇ ಒಂದ್ ಸ್ವಲ್ಪ ಎನರ್ಜಿ ಕೊಡೋದು. ಸೊ ಆ ರೀತಿನೂ ಮಾಡ್ಬಾರ್ದು, ಆ ರೀತಿ ಮಾಡ್ಬಾರ್ದು ಹೇಳೋದು ಆಕ್ಚುಲಿ. ಮತ್ತೆ ಎಷ್ಟು ಅಗತ್ಯ ಇದೆ ಅಷ್ಟ್ ನಾವು ನೋಡ್ಲೇಬೇಕಾಗ್ತೈತೆ, ಮಾಡ್ಬೋದು. ಯಾಕಂದ್ರೆ ಫುಲ್ ತುಂಬಾ ಸ್ಟ್ರಿಕ್ಟ್ ಆಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅಟ್ಲೀಸ್ಟ್ ನಮ್ಗೆ ಎಷ್ಟು ಸಾಧ್ಯ ಅಷ್ಟು ಸ್ಟ್ರಿಕ್ಟ್ ಆಗಿ ಮಾಡೋದನ್ನ ರೂಢಿಸ್ಕೊಂಡಾಗ ನಮಗೆ ಹೆಚ್ಚು ಲಾಭ ಸಿಗುತ್ತೆ. ಇನ್ನ ವರ್ಷದ ಉಪವಾಸ ಮಾಡಿದಾಗ ಎಷ್ಟು ನಮಗೆ ಬದಲಾವಣೆಗಳಾಗ್ತಾವಂದ್ರೆ, ಪ್ರತಿ ವರ್ಷ ಮಾಡಿದಾಗ್ಲೂ ನಮ್ಗೆ ಹೊಸ ಹೊಸ ಅನುಭವ ಆಗ್ತವೆ. ಅಂದ್ರೆ ಆ ನಮ್ಮ ಆರೋಗ್ಯದಲ್ಲಿ ಇರಬಹುದು. ಈಗ ನೋಡ್ರಿ, ಈಗ ನೀವ್ ಕೇಳಬಹುದು, ನೀವು ಕೊಟ್ಟಂತ ಚಾರ್ಟ್ ಸರಿಯಾಗಿ ಮಾಡಿದ್ವಿ ಅಂತ ತಿಳ್ಕೊಳ್ರಿ, ನಮ್ಮ ಹೈಟ್ಗೆ ನಮ್ಮ ತೂಕ ಅಥವಾ ನಮ್ಮ ಆರೋಗ್ಯ ತೊಂದರೆಗಳೆಲ್ಲ ಹೋಯ್ತು ಅಂತ ತಿಳ್ಕೊಳ್ರಿ. ಆಮೇಲೆ ನಾವು ಆಹಾರ ಶುರು ಮಾಡ್ತೀವಲ್ಲ, ಯಥಾ ಪ್ರಕಾರ ಆ ಪ್ರಸಾದ ಸೇವನೆ ಶುರು ಮಾಡಿದಾಗ ನಮಗೆ ತೊಂದರೆಗಳು ಬರುತ್ತಾ ಅಂತ ನೀವು ಕೇಳ್ಬಹುದು. ಸೊ ನನಗೂ ಆ ಡೌಟ್ ಇತ್ತು ಮೊದ್ಲು. ಸೊ ಏನಪ್ಪಾ ಅಂತಂದ್ರೆ ದೊಡ್ಡ ದೊಡ್ಡ ತೊಂದರೆ ಬರಲ್ಲ, ಇದು ನೆಗಡಿ ಜ್ವರ ಇದೆಲ್ಲ ಬರ್ಲೇಬೇಕು, ಬಂದ್ರೇನೆ ನಮ್ಮ ಒಳಗಿನ ಕಸ ಹೋಗೋದು. ವಾರಕ್ಕೊಮ್ಮೆ ಉಪವಾಸ ಮಾಡಿದಾಗ ಅದು ವರ್ಷಕ್ಕೆ ಎಷ್ಟು ಲಾಭ ತಂದ್ಕೊಡುತ್ತೆ ಅಂತಂದ್ರೆ ಆ ತುಂಬಾ ಬದಲಾವಣೆಗಳಾಗಿರುತ್ತೆ. ಇನ್ನು ವರ್ಷದ ದೀರ್ಘ ಉಪವಾಸ ಅಂತ ಹೇಳಿ ನಾವು ಮಾಡ್ತೀವಿ, ನೀವು ಕೂಡ ಅದ್ ಮಾಡ್ಬೇಕು. ಇಲ್ಲಿ ಹೋದ್ಮೇಲೆ, ಇಲ್ಲಿಂದ ಹೋದ್ಮೇಲೆ ವಾರದ ಉಪವಾಸ ಎಷ್ಟು ಮುಖ್ಯ, ವರ್ಷದ ಉಪವಾಸನೂ ಕೂಡ ಅಷ್ಟೇ ಮುಖ್ಯ. ನಾನು ಇಲ್ಲಿ ಬಂದಾದ್ಮೇಲೆ ಕರೋನಾ ಬಂತು, ನಾನು ಬಂದಾಗಿ ನೆಕ್ಸ್ಟ್ ಇಯರ್ ಕರೋನಾ ಬಂತು. ಕರೋನಾದಲ್ಲೂ ಕೂಡ ನಾವು ಆ ಅಪ್ಪವ್ರು ಇಪ್ಪತ್ತೊಂದ್ ದಿನ ಮಾಡಿದ್ರು, ನಾನು ಇಪ್ಪತ್ತ ಏಳು ದಿನ ನಾನ್ ಮಾಡಿದೆ ಅವಾಗ. ಅದ್ರ ನೆಕ್ಸ್ಟ್ ಇಯರ್ ಫಸ್ಟ್ ಮಾಡಿದಕ್ಕಿಂತ ನಾಲ್ಕನೂರ ಐವತ್ತ ಏನು ನೂರ ಇಪ್ಪತ್ತು ಅಂದ್ರೆ ನಾಲ್ಕು ತಿಂಗಳ ಮೇಲೆ ಒಂದು ಹದಿನೈದು ಇಪ್ಪತ್ತು ದಿನ ಮಾಡಿರ್ಬೇಕು. ಅವಾಗ ಎರಡನೇ ಸರ್ತಿ ಮಾಡಿದಾಗ ನಾನು ಹೆಚ್ಚು ಲಿಕ್ವಿಡ್ ಮಾಡಿಲ್ಲ. ಲಿಕ್ವಿಡ್ ನಾನು ಒಂಬತ್ತು ದಿನ ಮಾಡಿರ್ಬಹುದು ಅಷ್ಟೇ. ಇನ್ನು ಉಳಿದಿದ್ದೆಲ್ಲ ಹಣ್ಣು, ತರಕಾರಿ, ಮೊಳಕೆ ಕಾಳು. ಆಮೇಲೆ ಆಮೇಲೆ ನಾವು ಹೆಚ್ಚು ಉಪವಾಸ ಮಾಡ್ದ ಹಾಗೆ ಮಾಡ್ದ ಹಾಗೆ ಎಲ್ಲ ಏನು ನಮ್ಮ ದೇಹ ಗಟ್ಟಿ ಆಗ್ಬಿಡತ್ತೆ. ಅಂದ್ರೆ ನನಗೆ ಹೀಗೆ ಹೇಗ್ ಅನಿಸ್ತಾ ಇದೆ ಅಂದ್ರೆ, ಹೆಚ್ಚು ಉಪವಾಸ ಮಾಡಿದ್ರೆ ತೂಕ ಜಾಸ್ತಿ ಕಡಿಮೆ ಆಗಲ್ಲ, ತುಂಬಾ ಗ್ರಾಜುವಲ್ ಆಗಿ ಇಳೀತದೆ, ಸ್ವಲ್ಪ ಇಳಿಯುತ್ತದೆ. ಯಾಕಂದ್ರೆ ನಮ್ ಬಾಡಿ ಉಪವಾಸಕ್ಕೆ ಹೊಂದ್ಕೊಂಡ್ಬಿಟ್ಟಿರುತ್ತೆ, ಗಟ್ಟಿ ಆಗ್ಬಿಟ್ಟಿರುತ್ತೆ, ಬೋನ್ ವೇಟ್ ಉಳಿತದಲ್ಲ. ಆ ತುಂಬಾ ನಾವು ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ಜಾಸ್ತಿ ಉಪವಾಸ ಮಾಡಿದಾಗ. ಬಟ್ ಫಸ್ಟ್ ಟೈಮ್ ಯಾರು ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ಹೆಚ್ಚು ಲಾಭ. ಯಾಕಂದ್ರೆ ಎಲ್ಲಾ ತೊಂದರೆಗಳು ಕ್ಲೀನ್ ಆಗ್ಬಿಟ್ರೆ ಅಲ್ಲಿ ಅವ್ರು ಸ್ಟ್ರಿಕ್ಟ್ ಆಗಿ ವಾರದ ಉಪವಾಸ, ವರ್ಷದ ಉಪವಾಸ ಮಾಡ್ತಾ ಹೋದಾಗ ಚೆನ್ನಾಗಿ ಹೆಲ್ತ್ ಅನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಎಲ್ಲ ಮಾಡಿದ್ರು ಕೂಡ ಒಂದಲ್ಲ ಒಂದು ಆ ತೊಂದರೆಗಳು ಬಂದೇ ಬರುತ್ತೆ. ಬಂದಾಗ್ಲೂ ಕೂಡ ನೀವು ಧೈರ್ಯಗೆಡದೆ, ಈಗ ಚಿಕ್ಕ ಚಿಕ್ಕ ತೊಂದರೆ ಬಂದಾಗ ತಲೆನೋವು ತಗೊಳ್ರಿ, ಜ್ವರ ತಗೊಳ್ರಿ, ಇದನ್ನ ಕಲ್ತ್ಕೊಂಡ್ ಹೋದ್ಮೇಲೆ ನೀವು ಡಾಕ್ಟರ್ ಹತ್ರ ಹೋಗೋ ಹೋಗೋ ಪ್ರಯತ್ನ ಮಾಡ್ಬೇಡ್ರಿ. ತುಂಬಾ ಅನಿವಾರ್ಯ ಆದಾಗ ನಾವು ಡಾಕ್ಟರ್ ಹತ್ರ ಹೋಗೋಣ. ಸೊ ಈಗ ಅದಕ್ಕೆ ಹೇಳ್ತಾರೆ, ಈಗ ಹನ್ನೆರಡನೇ ಶತಮಾನದಲ್ಲಿ ಹನ್ನೆರಡನೇ ಶತಮಾನದಲ್ಲೇ ಸಾಕಷ್ಟು ಎಲ್ಲಾ ಶರಣರು, ಅಕ್ಕಮಹಾದೇವಿ ಅವ್ರು ತಗೊಳ್ರಿ, ಬಸವಣ್ಣನವ್ರು ತಗೊಳ್ರಿ, ಸಾಕಷ್ಟು ಶರಣರು ಆರೋಗ್ಯದ ಮೇಲೆ ಸಾಹಿತ್ಯವನ್ನ ರಚನೆ ಮಾಡಿದ್ದಾರೆ. ಸೊ ಅವ್ರ ಹನ್ನೆರಡನೇ ಶತಮಾನದಲ್ಲೇ ಕೂಡ ಅವ್ರಿಗೂ ಕೂಡ ಕಾಯಿಲೆಗಳಿತ್ತು. ಸೊ ಇವಾಗ ನಮಗೇನು ಹೊಸದಾಗಿ ಕಾಯಿಲೆ ಸೃಷ್ಟಿ ಆಗಿಲ್ಲ, ಅವಾಗಿದ್ದಕ್ಕಂತ ಕಾಯಿಲೆಗಳು ಇವತ್ತು ನಮಗೂ ಕೂಡ ಬರ್ತಿರೋದು. ಅವ್ರು ಏನ್ ಮಾಡ್ತಾ ಇದ್ರು, ಮನೆ ಮದ್ದುಗಳನ್ನ ಮಾಡ್ಕೋತಾ ಇದ್ರು. ಇವಾಗ ನಮಗ್ ಮನೆ ಮದ್ದು ಇಲ್ಲ, ಮನೆಯಲ್ಲಿ ಹಿರಿಯರು ಹೇಳಿದ ಮಾತನ್ನ ನಾವು ಕೇಳಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಇಂತಹ ನಿಸರ್ಗ ಚಿಕಿತ್ಸಾ ಕೇಂದ್ರಗಳಿಗೆ ಹೋಗಿ ಅಲ್ಲಿ ಸಿಗ್ತಕ್ಕಂಥ ಜ್ಞಾನವನ್ನ ಪಡ್ಕೊಂಡು ನೀವು ಅಳವಡಿಸ್ಕೊಡ್ರಿ ಅಂತ ಹೇಳೋದು. ಇನ್ನ ಆ ಮುಖ್ಯವಾಗಿ ಆ ನನ್ನ ಎಷ್ಟು ಒಂದ್ ಹೇಳಿದ್ನಲ್ಲ, ನಾಲ್ಕು ತಿಂಗಳಲ್ಲಿ ನನ್ನ ತೂಕ ಸರಿ ಹೋಯ್ತು. ಅಲ್ಲಿಂದ ನಾನು ಬ್ಯಾಲೆನ್ಸ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅಷ್ಟೇ ಅಲ್ದ ನನಗೆ ಸಾಕಷ್ಟು ಬದಲಾವಣೆಗಳಾದವು ನನ್ನಲ್ಲಿ. ಈಗ ಕೆಲವೊಬ್ರು ಇಲ್ಲಿ ಬಂದು ಹೋದವರು ಆ ನನ್ನ ನೋಡಿ ಇನ್ಸ್ಪಿರೇಷನ್ ಆದ್ರು. ಮತ್ತೆ ಹೆಚ್ಚು ನಾನು ಹೇಳ್ಬಲ್ಲೆ, ಯಾಕಂದ್ರೆ ಇಲ್ಲಿ ಅಪ್ಪವ್ರಿಗಿಂತ ಹೆಚ್ಚು ಉಪವಾಸ ನಾನು ಇಲ್ಲಿ ಬಂದ್ಮೇಲೆ ನಾನ್ ಜಾಸ್ತಿ ಮಾಡಿದ್ದ. ಅಂದ್ರೆ ಅವರು ಒಂದ್ ಸ್ವಲ್ಪ ದೀರ್ಘ ಉಪವಾಸ ಮಾಡುವಾಗ ತುಂಬಾ ಸ್ಟ್ರಿಕ್ಟ್ ಆಗಿ ಮಾಡ್ತಾರ ಅಪ್ಪರು. ಅದು ಬೇಡ ಅಂದ್ರೆ ಬೇಡ, ನಾವು ಒಂದ್ ಸ್ವಲ್ಪ ಕನ್ಸೆಷನ್ ಕೊಟ್ಟಿರ್ತೀನಿ ನಾನು. ಕನ್ಸೆಷನ್ ಅಂದ್ರೆ ಹಣ್ಣಿಗೆ ಬರೋದು, ಬೇಗ ಹಣ್ಣು ಬರೋದು, ತರಕಾರಿಗೆ ಬರೋದು, ಈ ತರ ಮಾಡಿರ್ತೀನಿ. ಅಂದ್ರೆ ನಾನು ಹೆಚ್ಚು ಆ ಆಮೇಲೆ ಜಾಸ್ತಿ ಮಾಡಿದಾಗ ಮೂರು ಹೊತ್ತು ಬೇಕು ಅಂತ ಅನ್ಸಲ್ಲ ದೇಹಕ್ಕೆ. ಇವಾಗ ನೀವ್ ಹೇಗ್ ಕುಡಿತಿರಲ್ಲ ಬೆಳಗ್ಗೆ ಮಧ್ಯಾಹ್ನ ಹಸಿವು ಆಗ್ತೈತಲ್ಲ, ಬೇಕು ಅಂತ ಅನ್ಸುತ್ತೆ. ನೀವು ಜಾಸ್ತಿ ಲಾಂಗ್ ಟರ್ಮ್ ಅಲ್ಲಿ ನೀವು ಉಪವಾಸ ಮಾಡಿದಾಗ ಮೂರು ಟೈಮ್ ಬೇಕನ್ಸಲ್ಲ. ನಾನು ಸೆಕೆಂಡ್ ಟೈಮ್ ಏನ್ ದೀರ್ಘ ಉಪವಾಸ ಮಾಡಿದಾಗ ನಾ ಬೆಳಿಗ್ಗೆ ತಗೊಂಡ್ರೆ ಸಾಯಂಕಾಲ ಐದು ಐದೂವರೆ ತಗೊಂಡ್ಬಿಡ್ತಿದ್ದೆ. ಮಧ್ಯಾಹ್ನ ಏನು ತಗೊಂತಾ ಇರ್ಲಿಲ್ಲ, ನೀರೇ ನೀರು, ಬರೀ ನೀರು, ಹಣ್ಣು ತರಕಾರಿ ತಗೊಂಡ್ಬಿಟ್ರೆ ಒಂದ್ಸರ್ತಿ ಬೆಳಿಗ್ಗೆ ಮೊಳಕೆ ಕಾಳು ತಗೊಂಡ್ರೆ ಸಾಯಂಕಾಲ ಹಣ್ಣು, ಈ ತರ ತಗೊಂಡುನು ಇದ್ದೀನಿ. ಅಂದ್ರೆ ಅಷ್ಟು ಎನರ್ಜಿ ಇರುತ್ತೆ. ಎನರ್ಜಿ ಎಲ್ಲಿಂದ ಬರುತ್ತೆ ಅಂದ್ರೆ ನಾವು ಬೇಯಿಸಿದ ಆಹಾರ ತಗೊಂಡಿರ್ತೀವಲ್ಲ, ವಾರದಲ್ಲಿ ತಗೊಂಡ್ಕೊಂಡ್ ತೆಗೆದುಕೊಂಡಂತ ಆಹಾರ ನಮ್ಮ ದೇಹದಲ್ಲಿ ಎಲ್ಲಾನು ಶಕ್ತಿಯಾಗಿ ಕನ್ವರ್ಟ್ ಆಗಿರೋದಿಲ್ಲ ಅಂತ ಹೇಳ್ತಾರೆ ಗುರುಗಳು ಹೇಳ್ತಾರೆ. ಯಾಕಂದ್ರೆ ನಾವು ಟೈಮ್ ಪ್ರಕಾರ ಪ್ರಸಾದ ತಗೋತಾ ಇರ್ತೀವಿ. ಮಧ್ಯಾಹ್ನ ಲಂಚ್ ಬ್ರೇಕಿಗೆ ನಾವು ಊಟ ಮಾಡ್ಲೇಬೇಕು, ಎಲ್ಲಾದ್ರೂ ಹೋಗ್ ಹೋಗ್ಲಿ ಹೋಗ್ದೆ ಮನೆಯಲ್ಲಿ ಇರ್ಲಿ ಕೂಡ.
ಟೈಮ್ ಆಯ್ತಪ್ಪ, ಊಟ ಟೈಮ್ ಒಂದೂವರೆ ಆಯ್ತು ನೋಡು ಅಂತ ಹೇಳ್ಬಿಟ್ಟು ಸಮಯ ನೋಡಿ ಊಟ ಮಾಡ್ತಾ ಇರ್ತೀವಲ್ಲ. ಸೊ ಮಾಡ್ ತೆಗೆದುಕೊಂಡಂತ ಆಹಾರ ಎಲ್ಲ ಚೆನ್ನಾಗಿ ಜೀರ್ಣ ಆಗದೆ ಇದ್ದಾಗ ಅದು ಉಳಿಯುತ್ತೆ. ಮತ್ತೆ ಆಹಾರವನ್ನು ತಗೊಂಡಾಗ ಮೊದಲು ತೆಗೆದುಕೊಂಡಂತ ಆಹಾರ ನಮ್ಮ ಕರುಳಿನ ಸುತ್ತ ಸ್ಟಾಕ್ ಆಗುತ್ತೆ ಅಂತ ಹೇಳ್ತಾರೆ. ಅದೇ ನಾವು ವಾರದ ಉಪವಾಸ ಮಾಡದೇ ಇದ್ದಾಗ ನಮ್ಗೆ ರೋಗವಾಗಿ ಬರೋದು. ರೋಗ ಅಂದ್ರೆ ದೊಡ್ಡ ರೋಗ ಅಲ್ಲ, ನನಗ್ ಬಂದಿದೆಯಲ್ಲ. ಈಗ ನೀವು ಕೇಳ್ಬೋದು, ನೀವ್ ಇಷ್ಟೆಲ್ಲಾ ಉಪವಾಸದ ಅನುಭವ ಹೇಳ್ತಾ ಇದ್ದೀರಿ, ಮೂರ್ ನಾಲ್ಕು ದಿನದಿಂದ ನೋಡ್ತಾ ಇದೀನಿ ನೀವು ಕೆಮ್ತಾ ಇದ್ದೀರಾ, ಶೀತ ಆಗಿದೆಯಾ ಅಂತ ಅಲ್ವಾ? ಸೊ ಅದೆಲ್ಲ ನಾನ್ ತಿಂದಿದ್ದಂತ ಆಹಾರ ಹೊರಗಡೆ ಬರ್ತಾ ಇದೆ ಈಗ, ಅಂದ್ರೆ ನೆಗಡಿಯ ಮೂಲಕ ಬರ್ತಾ ಇದೆ. ಇದು ಬರ್ಲೇಬೇಕು. ನೀವು ಕೇಳಿರ್ಬಹುದು, ಬೇರೆ ಯಾವ್ದೋ ದೇಶದಲ್ಲಿ ನೆಗಡಿ ಬರ್ಸ್ಕೊಳಕ್ಕೆ ಇಂಜೆಕ್ಷನ್ ಮಾಡಿಸ್ಕೊಳಕ್ ಹೋಗ್ತಾರಂತೆ, ಅವ್ರಿಗೇನು ಕಾಯಿಲೆನೇ ಬರಲ್ಲ ಅಂತ. ಕಾಯಿಲೆ ಆ ನೆಗಡಿ ಬರ್ಸ್ಕೊಳಕ್ಕಂತಾನೆ ಇಂಜೆಕ್ಷನ್ ಮಾಡ್ಕೊಳಕ್ಕೆ ಹೋಗ್ತಾರೆ ಅಂತ ಗುರುಜಿ ಅವ್ರ ಪ್ರವಚನದಲ್ಲಿ ಹೇಳಿದನ್ನ ನಾ ಕೇಳಿದ್ದೀನಿ. ಸೊ ಆ ರೀತಿ ನೆಗಡಿ ಬಂದ್ರೆ, ತಲೆನೋವು ಬಂದ್ರೆ, ಜ್ವರ ಬಂದ್ರೆ ಯಾರೂ ಹೆದರ್ಬೇಕಾದ ಅಗತ್ಯ ಇಲ್ಲ. ಸೊ ಅದು ಬಂದಿದ್ದು ನಮ್ಮ ದೇಹದೊಳಗಿರ್ತಕ್ಕಂಥ ಕಲ್ಮಶವನ್ನ, ಹೊಲಸನ್ನ ಹಾ ಆಚೆ ಹಾಕ್ಲಿಕ್ಕೆ ಬಂದಿದೆ ಅಂತ ಅರ್ಥ ಮಾಡ್ಕೊಂಡು ಅವಾಗ ನೀವು ಏನ್ ಮಾಡ್ಬೇಕು, ಹೊಟ್ಟೆಗೆ ರೆಸ್ಟ್ ಕೊಡ್ಬೇಕು. ಹೊಟ್ಟೆಗೆ ರೆಸ್ಟ್ ಕೊಡ್ಬೇಕು. ಹೊಟ್ಟೆಗೆ ನೋಡ್ರಿ, ಆರೋಗ್ಯ ಅನಾರೋಗ್ಯ ಅದು ಇರೋದು ನಮ್ಮ ಹೊಟ್ಟೆಯ ಸುತ್ತ. ನಾವು ಹೊಟ್ಟೆಗೆ ಏನ್ ಕೊಡ್ತೀವಿ ಅದು ನಮಗೆ ಬಹುಮಾನವಾಗಿ ಬರುತ್ತೆ. ಅಂದ್ರೆ ಏನ್ ಕೊಡ್ತೀವಿ, ಯಾವ ಕ್ವಾಂಟಿಟಿಯಲ್ಲಿ ಕೊಡ್ತೀವಿ, ಎಷ್ಟು ಪೌಷ್ಟಿಕವಾದ ಆಹಾರ ಕೊಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಆರೋಗ್ಯ ನಿಂತಿರುತ್ತೆ ಅನ್ನೋದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ಇವಾಗ ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ನಾನು ಮಹಾಮನೆ ಬಂದ ಮೇಲೆ ಎಷ್ಟು ಜನರು, ನಾನು ಹೇಳಿದ್ ನಿನ್ನೆ ಒಬ್ರು ಅಕ್ಕ ಅಂತ ಹೇಳಿದ್ನಲ್ಲ, ಸಂಧಿವಾತದ ಅಕ್ಕ. ಸೊ ಆ ರೀತಿ ಸಾಕಷ್ಟು ಆ ಕ್ರಾನಿಕ್ ಡಿಸೀಸ್ ಹುಷಾರಾದವ್ರನ್ನ ನಾನು ನೋಡಿದ್ದೀನಿ. ಹಾಗೆ ಫುಲ್ ಕ್ಯೂರ್ ಆದವರು ಎಲ್ಲರದು ಕ್ಯೂರ್ ಆಗಿದೆಯಾ ಅಂತ ನೀವು ಕೇಳ್ಬೋದು. ಇಲ್ಲ. ಯಾಕೆ ಅಂದ್ರೆ ಇಲ್ಲಿ ಸಾಧ್ಯತೆಗಳು ಎರಡು ತರ ಇರುತ್ತೆ, ಆಗ್ಬಹುದು, ಆಗದೆ ಇರಬಹುದು. ಯಾಕೆ ಆಗದೆ ಇರ್ಬೋದು ಅಂತ ನಾ ಹೇಳ್ತೀನಿ ಅಂತಂದ್ರೆ, ನಾವು ಪ್ರಿಕಾಕ್ಷನ್ ತಗೊಳ್ಳುವಂತ ಸಂದರ್ಭ ಮೀರಿ ಹೋಗ್ಬಿಟ್ಟಿರುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಕ್ಯಾನ್ಸರ್ ತಗೊಳ್ರಿ. ಕ್ಯಾನ್ಸರ್ ಏನಾಗುತ್ತೆ ಅಂತಂದ್ರೆ ಇವತ್ತು ವೈದ್ಯರಿಗೂ ಕೂಡ ಒಂದು ಸವಾಲಾಗಿದೆ ಅದು. ಕ್ಯಾನ್ಸರ್ ತುಂಬಾ ಹರಡ್ತಾ ಇದೆ ಇವಾಗ, ತುಂಬಾ ಚಿಕ್ಕ ಚಿಕ್ಕ ವಯಸ್ಸಿನವ್ರಿಗೆ ಕ್ಯಾನ್ಸರ್ ಬರ್ತಾ ಇದೆ. ಸೊ ಕ್ಯಾನ್ಸರ್ ಬಂದ ತಕ್ಷಣ ಅದು ಯಾರಿಗೂ ವೈದ್ಯರಿಗೂ ಕೂಡ ಸಸ್ಪೆಕ್ಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ತಡವಾಗಿ ಗೊತ್ತಾಗ್ತಿದೆ ಅದು ಕ್ಯಾನ್ಸರ್ ಅಂತ. ಸೊ ಮೊದಲಿಗೆ ಅದು ಗಂಟಾಗಿದೆ, ಗಡ್ಡೆ ಆಗಿದೆ ಅಂತ ಹೇಳಿ ಟ್ರೀಟ್ಮೆಂಟ್ ತಗೋತಾ ಹೋಗ್ತಾರೆ. ಅಂದ್ರೆ ಅದಕ್ಕೆ ಮಾತ್ರೆ ಔಷಧಿ ತಗೊಂತಾ ಹೋಗ್ತಾರೆ. ಅದು ದೀರ್ಘಕ್ಕೆ ಹೋದಾಗ, ಎರಡನೇ ಸ್ಟೇಜು, ಮೂರನೇ ಸ್ಟೇಜಿಗೆ ಹೋದಾಗ, ನಾಲ್ಕನೇ ಸ್ಟೇಜಿಗೆ ಹೋದಾಗ ಕೆಲವೊಬ್ಬರಿಗೆ ಕ್ಯಾನ್ಸರ್ ಅಂತ ಗೊತ್ತಾಗ್ತಿದೆ. ಬರೀ ಕ್ಯಾನ್ಸರ್ ಅಂತ ಅಷ್ಟೇ ಅಲ್ಲ ನಾ ಹೇಳೋದು, ಎಕ್ಸಾಂಪಲ್ ಹೇಳಿದ್ದು. ಸೊ ನಾಲ್ಕನೇ ಸ್ಟೇಜಿಗೆ ಬಂದಾಗ, ಮೂರನೇ ಸ್ಟೇಜಿಗೆ ಬಂದಾಗ ಅದು ಹುಷಾರಾಗೋದಿಲ್ಲ, ಆಗೋದಿಲ್ಲ. ಅದನ್ನು ಕೂಡ ಹೇಳಿರ್ ಹೇಳಿರ್ತೀನಿ. ಯಾಕಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಖಂಡಿತ ಹೇಳಲ್ಲ.
ನಾವು ಕ್ಯಾನ್ಸರ್ ರೋಗಿಯನ್ನ ನಾಲ್ಕನೇ ಸ್ಟೇಜ್ ಅಲ್ಲೂ ಮೂರನೇ ಸ್ಟೇಜ್ ಅಲ್ಲಿ ಇರ್ತಕ್ಕಂಥ ರೋಗಿಯನ್ನ ನಾವು ನಮ್ಮ ಚಿಕಿತ್ಸೆಯಿಂದ ಹೆಚ್ಚು ದಿನ ಅವರ ಸಾವನ್ನ ಮುಂದೂಡಬಹುದೇ ಹೊರತು ಅವ್ರನ್ನ ಸಂಪೂರ್ಣ ಗುಣಮುಖರಾಗಿ ಮಾಡ್ಲಿಕ್ಕೆ ಆ ಯಾರಿಂದನೂ ಸಾಧ್ಯ ಇಲ್ಲ, ಯಾರಿಂದನೂ ಸಾಧ್ಯ ಇಲ್ಲ. ಹಾಗಾಗಿ ಆ ಏನೇ ತೊಂದರೆ ಬರ್ಲಿ, ನಾನು ಉದಾಹರಣೆ ಕೊಟ್ಟಿದ್ದು ಕ್ಯಾನ್ಸರ್ ಮಾತ್ರ. ಈಗ ಸಾಕಷ್ಟು ಕಾಯಿಲೆಗಳು ನಾವೆಲ್ಲ ನೋಡ್ತಿದ್ದೀವಲ್ಲ, ಮೊಣಕಾಲ್ ನೋವು ತಗೊಳ್ರಿ, ಬ್ಯಾಕ್ ಪೇನ್ ತಗೊಳ್ರಿ, ಇವಾಗ ಚಿಕ್ಕ ಚಿಕ್ಕ ಏನು ದಪ್ಪ ಇರೋದಿಲ್ಲ, ಸಣ್ಣಕ್ಕಿರ್ತಾರ, ಆದ್ರೂ ಕೂಡ ಅವ್ರಿಗೆ ಬ್ಯಾಕ್ ಪೇನ್ ಬರ್ತಾ ಇದೆ. ಅಂದ್ರೆ ಕಾಯಿಲೆ ಯಾಕ್ ಬಂತು, ಏನಕ್ ಬರುತ್ತೆ, ಅದಕ್ ಕಾರಣ ಯಾರು ಕೇಳೋ ಹಾಗಿಲ್ಲ. ಯಾಕಂದ್ರೆ ಕಾರಣ ಅದ್ ಕಾರಣ ಹುಡುಕ್ತಾ ಹೋದ್ರೆ ನಾವು ಅದ್ರ ಚಿಂತೆಯಲ್ಲೇ ಇನ್ನೂ ನಾವು ಕೊರಗ್ತೀವಿ ಅದೇ ಕಾಯಿಲೆಯಲ್ಲಿ. ಹಾಗಾಗಿ ಕಾರಣ ಹುಡುಕ್ದಿರಾ ಅದಕ್ಕೆ ಏನ್ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಚಿಂತನೆ ಮಾಡ್ಬೇಕಾದ ಅಗತ್ಯ ಇದೆ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಂತಹ ನಿಸರ್ಗ ಚಿಕಿತ್ಸಾ ಕೇಂದ್ರಗಳಿಗೆ ಬಂದು ಭೇಟಿ ಕೊಟ್ಟು ಅಲ್ಲಿ ಸಿಗ್ತಕ್ಕಂತ ಮಾಹಿತಿಯನ್ನ, ಚಿಕಿತ್ಸೆಯನ್ನ ನಿಮ್ಮ ದೇಹಕ್ಕೆ ಅಳವಡಿಸ್ಕೊಂಡು ಅದನ್ನ ಕಲಿತು ಚೆನ್ನಾಗಿ ಉಳಿಸ್ಕೊಂಡಿದ್ದೆ ಆದ್ರೆ ನೀವು ಚೆನ್ನಾಗಿ ನಿಮ್ಮ ಆರೋಗ್ಯವನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಇದರ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್. ಅಂದ್ರೆ ಯಾರೇ ತೊಂದ್ರೆ ತಗೊಳ್ರಿ, ಇವಾಗ ನಂದೇ ಹೇಳಿದ್ನಲ್ಲ, ಸ್ವತಃ ನಂದೇನೆ, ನಾನು ಎಲ್ಲಾ ಕಡೆ ಸುತ್ತಿ ಆಗಲ್ಲ ಅಂದಾಗ ಕೊನೆ ಪ್ರಯತ್ನ ಅಂತ ಮಹಾಮನೆಗೆ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದು. ಸೊ ಎಲ್ಲರದೂನು ಅಷ್ಟೇ, ಎಲ್ಲರ ಮನಸ್ಸುನು ಅಷ್ಟೇ ಅಲ್ವಾ? ಈ ವಿಡಿಯೋ ನೋಡ್ತಕ್ಕಂತ ವೀಕ್ಷಕರಲ್ಲಿ ನಾನು ಕೇಳೋದು, ಚಿಕ್ಕ ಚಿಕ್ಕ ಕಾಯಿಲೆ ಬಂದಾಗ ಆದಷ್ಟು ಇಂಗ್ಲಿಷ್ ಮೆಡಿಸಿನ್ ನ ತಗೊಳ್ಳೋದನ್ನ ಸ್ಟಾಪ್ ಮಾಡ್ರಿ, ಇವತ್ತೇ ಸ್ಟಾಪ್ ಮಾಡ್ರಿ. ಯಾಕಂದ್ರೆ ಅದನ್ನ ನಾವು ಹಂಗೆ ಕಳ್ಕೊಬಹುದು. ಹೇಗೆ ಅಂದ್ರೆ ನೀವು ಇಲ್ಲಿಗೆ ಮಹಾಮನೆಗೆ ಬರ್ಬೇಕು ಅಂತ ಏನಿಲ್ಲ, ನಿಮ್ಮ ನಿಮ್ಮ ಮನೆಗಳಲ್ಲಿ ಇದ್ಕೊಂಡೇನೆ ರೆಸ್ಟ್ ಕೊಡ್ರಿ. ಯಾವುದಕ್ಕೆ? ಹೊಟ್ಟೆಗೆ ರೆಸ್ಟ್ ಕೊಡಿ, ಹೊಟ್ಟೆಗೆ ರೆಸ್ಟ್ ಕೊಡಿ. ಹೊಟ್ಟೆಗೆ ರೆಸ್ಟ್ ಬೇಕು ಅಂದ್ರೆ ನಿಮ್ಮ ದೇಹಕ್ಕೂ ನಿಮ್ಮ ಬಾಡಿಗೂ ಫುಲ್ ಚೆನ್ನಾಗಿ ರೆಸ್ಟ್ ಮಾಡ್ಬಿಡ್ರಿ. ಕೆಲ್ಸಕ್ಕೆ ಹೋಗೋರಿದ್ರೆ ಮನೇಲಿ ಇದ್ದು ರೆಸ್ಟ್ ಮಾಡ್ರಿ, ಮನೇಲೆ ಕೆಲಸ ಮಾಡೋರು ಕೆಲಸ ಬಿಟ್ಟು ರೆಸ್ಟ್ ಮಾಡ್ರಿ. ಒಂದ್ ಸ್ವಲ್ಪ ರೆಸ್ಟ್ ಕೊಟ್ಬಿಟ್ರೆ ನೀವು, ನಿಮಗ್ ಕೆಲವೊಬ್ರಿಗೆ ಅನುಭವಕ್ಕೆ ಬಂದಿರ್ಬೇಕು. ತುಂಬಾ ಸುಸ್ತಾದಾಗ ನಾವ್ ಹೇಳ್ತಿರ್ತೀವಿ ಫಸ್ಟ್ ರೆಸ್ಟ್ ಕೊಡ್ರಿ ಅದಕ್ಕೆ. ಮತ್ತೆ ಫಸ್ಟ್ ಏನೇ ಕೆಲಸ ಮಾಡ್ತೀವಲ್ಲ ನಾವು, ಯೋಗ ಮಾಡೋದಿರ್ಬೋದು, ನಾವು ಪ್ರತಿದಿನ ಮಾಡಿರೋದಿಲ್ಲ, ಮೊದ್ಲು ಮಾಡಿರಲ್ಲ, ಇಲ್ಲಿ ಬಂದ ತಕ್ಷಣ ಎಲ್ಲಾನು ಜಾಸ್ತಿ ಮಾಡ್ಬಿಡ್ತೀವಲ್ವಾ, ಅವಾಗ ಪೇನ್ ಎಲ್ಲ ಬಂದ್ಬಿಡುತ್ತೆ. ಮಾಡದೇ ಇರೋರ್ಗೆ ಎಲ್ಲರಿಗೂ ಗೊತ್ತಿರ್ಬೇಕಲ್ಲ, ಅನುಭವಕ್ಕೂ ಬಂದಿರ್ಬೇಕು. ಹಾಗಾಗಿ ನಮ್ಮ ದೇಹಕ್ಕೆ ಎಷ್ಟು ಆಗುತ್ತೆ ಅಷ್ಟು ಪ್ರಾರಂಭದಲ್ಲಿ ನಾವು ಏನೇ ಕಲ್ತ್ಕೊಳ್ಳಿ, ಇವತ್ತು ಉಪವಾಸನೆ ಇರಬಹುದು, ಯೋಗಾಭ್ಯಾಸ ಇರಬಹುದು, ಅಥವಾ ಕೆಲವೊಬ್ರು ನೀರ್ ಮೇಲೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾರೆ, ಅಂತವ್ರು ಕೂಡ ಸ್ವಲ್ಪ ಸ್ವಲ್ಪ, ಅಂದ್ರೆ ಇದು ಶರೀರ ಹೇಗಪ್ಪ ಇದೆ ಅಂತಂದ್ರೆ ತುಂಬಾ ಅದ್ಭುತವಾದ ಶರೀರ, ಅದಕ್ಕೆ ಹೇಗೆ ನಾವು ಟ್ರೈನಿಂಗ್ ಕೊಡ್ತೀವಿ ಆ ರೀತಿ ನಮ್ ಜೊತೆ ಸಹಕಾರ ನೀಡುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ದೇಹವನ್ನ ನಾವು ಸ್ವತಃ ನಾವೇ ಅನ್ವೇಷಣೆ ಮಾಡ್ಬೇಕು, ನಾವೇ ಅರ್ಥ ಮಾಡ್ಕೊಂಡು ನಮ್ಮ ದೇಹಕ್ಕೆ ತಕ್ಕ ಹಾಗೆ. ಇಲ್ಲಿ ನಾವು ಆ ಸಾಮೂಹಿಕವಾಗಿ ಉಪವಾಸ ಮಾಡಿಸ್ತಾ ಇರ್ತೀವಿ ಎಲ್ಲಿ ಮಹಾಮನೆಯಲ್ಲಿ. ಸೊ ಇದನ್ನೆಲ್ಲ ಇದ್ರ ಜೊತೆಗೆ ನೀವು ನಿಮ್ಮ ನಿಮ್ಮ ದೇಹನ ಅಭ್ಯಾಸ ಮಾಡ್ಕೋಬೇಕು. ಅಂದ್ರೆ ಗಮನಿಸ್ಬೇಕು, ಚಿಕ್ಕ ಚಿಕ್ಕ ಬದಲಾವಣೆಗಳನ್ನು ಗಮನಿಸ್ಕೊಂಡಾಗ ನನಗೆ ಜ್ಯೂಸ್ ಮೇಲೆ ಆಗ್ತಾ ಇದೆಯಾ, ನೀರ್ ಮೇಲೆ ಇರಕ್ ಸಾಧ್ಯನಾ, ಅದನ್ನೆಲ್ಲಾನು ಯಾವ ರೀತಿ ಬದಲಾವಣೆ ಆಗ್ತದೆ ಅದನ್ನೆಲ್ಲ ನೀವು ಕೂಲಂಕುಷವಾಗಿ ಒಂದು ಪರಿಶೀಲನೆ ಮಾಡ್ಕೊಂಡಾಗ ನಿಮ್ಮ ದೇಹದ ಬಗ್ಗೆ ಒಂದು ಚಿತ್ರ ನಿಮಗೆ ಸಿಗುತ್ತೆ. ಸೊ ಆ ರೀತಿ ನೀವು ಇಲ್ಲಿಂದ ಹೋದ್ಮೇಲೆ ನಾವು ಕೊಟ್ಟಂತ ಚಾರ್ಟೇ ಮಾಡ್ಬೇಕಂತಿಲ್ಲ, ಮಾಡ್ಲೇಬೇಕು, ಮಾಡದೆ ಬೇರೆ ಅನಿವಾರ್ಯ ಇಲ್ಲ, ಮಾಡಕ್ಕಾಗಲ್ಲಪ್ಪ. ಯಾಕೆಂದ್ರೆ ನನಗಿದ್ದಂತ ಪ್ರಾಣಶಕ್ತಿ ನಿಮಗಿರಲ್ಲ, ನಿಮಗಿದ್ದಷ್ಟು ನನಗಿರಂಗಿಲ್ಲ ಶಕ್ತಿ. ಯಾಕಂದ್ರೆ ಶಕ್ತಿ ಎಲ್ಲಾರ್ಗುನು ಬೇರೆ ಬೇರೆ ಇರುತ್ತೆ. ಸೊ ನಮ್ಮ ದೇಹದ ಒಂದು ಹೇಗೆ ಪರ್ಮಿಟ್ ಮಾಡುತ್ತಲ್ಲ, ನಮ್ಮ ದೇಹ ದೈಹಿಕವಾಗಿ ಹೇಗೆ ಪರ್ಮಿಟ್ ಮಾಡುತ್ತೆ, ನಮ್ಮ ಮಾನಸಿಕ ಶಕ್ತಿ ಎಷ್ಟಿದೆ, will power ಎಷ್ಟಿದೆ, ಪ್ರಾಣಶಕ್ತಿ ಎಷ್ಟಿದೆ, ಅದ್ರ ಮೇಲೆ ನಾವು ನಮ್ಮ ದೇಹವನ್ನ ಅರ್ಥ ಮಾಡ್ಕೊಂಡು ಆ ಪ್ರಕಾರ ನೀವು ಉಪವಾಸವನ್ನ ಮುಂದಿನ ದಿನಗಳಲ್ಲಿ ಇಲ್ಲಿ ನಾವು ಕೊಟ್ಟಂತ ಚಾರ್ಟ್ ಆದ್ಮೇಲೆ, ಚಾರ್ಟ್ ಮುಗೀತಪ್ಪ ನಮ್ದು, ನಾ ಹೇಳ್ತಿರ್ತೀವಿ ಹತ್ತು ದಿನ ಆದ ತಕ್ಷಣ ಇಲ್ಲಿ ಹೇಳ್ತಿರ್ತೀರಲ್ಲ ನೀವು, ಮೇಡಮ್ ಇವತ್ ನಂದು ಹತ್ತು ದಿನ ಆಯ್ತು ಮುಗೀತು ನಂದು ಅಂತ. ಎಲ್ಲಿ ಮುಗೀತು? ಇನ್ನು ಅಲ್ಲಿಂದಾನೇ ಪ್ರಾರಂಭ ನಿಮ್ಮ ಉಪವಾಸ. ಹತ್ತು ದಿನ ಆದ್ಮೇಲೆನೆ ಆಕ್ಚುಲಿ ನಿಮ್ಮ ಉಪವಾಸ ಶುರು. ಇಲ್ಲಿ ಏನಿರುತ್ತೆ, ಕಲ್ತ್ಕೊಂಡಿರ್ತಾರೆ, ಟ್ರೈನಿಂಗ್ ಆಗಿರುತ್ತೆ ಅಷ್ಟೇ. ಎಲ್ಲಾರು ನಾನು ಹಂಗೆ ಹೇಳಿದ್ದೆ ಮುಗೀತ ಅಂತ ಹೇಳ್ಬಿಟ್ಟು, ಅಯ್ಯೋ ಇತ್ತು ನೋಡ್ರಿ ಮುಂದೆ. ಅದಕ್ಕೋಸ್ಕರ ಹೇಳೋದು, ಇಲ್ಲಿ ಇದ್ದಾಗ ನೀವು ಏನ್ ಕಲ್ತ್ಕೊಂತೀರಲ್ಲ ಅದು ಮುಗೀತ ಅನ್ಕೋಬೇಡ್ರಿ. ಸೊ ಇನ್ನ ನಾನು ಜೀವನದಲ್ಲಿ ಬದ್ಲಾಗ್ತೀನಿ ಅನ್ನೋ ಒಂದ್ ಸಂಕಲ್ಪವನ್ನ ನೀವು ಮಾಡ್ಕೊಳ್ರಿ. ಮಾಡ್ಕೊಂಡಿದ್ದೆ ಆದ್ರೆ ನೀವು ಖಂಡಿತ ಸಕ್ಸಸ್ ಆಗ್ತೀರಿ. ನಾನ್ ಬೇಕಂದ್ರೆ ಬರೆದ್ ಕೊಡ್ತೀನಿ, ಯಾಕಂದ್ರೆ ಒಳ್ಳೆ ಪದ್ಧತಿ ಇದನ್ನ ನಮ್ಮ ಗುರುಗಳು ಕಂಡುಹಿಡಿದಿದ್ದಾರೆ. ಈ ಒಂದು ಒಳ್ಳೆಯ ಪದ್ಧತಿಯನ್ನ ನಮ್ಮ ದೇಹಕ್ಕೆ, ನಮ್ಮ ಜೀವನಕ್ಕೆ, ನಮ್ಮ ಆತ್ಮೀಯರಿಗೆ ಹೇಳ್ಕೊಡೋದ್ರ ಮೂಲಕ, ಅಥವಾ ನಾವು ಚೆನ್ನಾಗಿ ಬದುಕ್ಬಿಟ್ರೆ, ನಾವು ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ರೆ ನಮ್ಮನ್ನ ನೋಡಿ ನಮ್ಮ ಆತ್ಮೀಯರು ಖಂಡಿತ ಈ ಮಾರ್ಗಕ್ಕೆ ಬಂದೇ ಬರ್ತಾರೆ. ಬರೀ ನಿಮ್ಮ ನಾ ಹೇಳಿದ್ನಲ್ಲ, ಬರೀ ಆರೋಗ್ಯ ವಿಷಯ ಅಲ್ಲ, ನಿಮ್ಮ ವ್ಯಕ್ತಿತ್ವನೇ ಬದಲಾಗೋ ಎಲ್ಲ ಸಾಧ್ಯತೆಗಳು ಇರುತ್ತೆ. ಆ ಒಂದು ಉಪವಾಸ ಎಂಬ ಬ್ರಹ್ಮಾಸ್ತ್ರವನ್ನ ಚೆನ್ನಾಗಿ ಬಳಸ್ಕೊಳ್ಳಿ, ಉಳಿಸ್ಕೊಳ್ಳಿ ಅಲ್ವಾ? ಎಲ್ರು ಉಳಿಸ್ಕೊಳ್ಳೋಣವಾ? ಆ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.